ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ಹಾಂ.
ಸರ್, ಇದು ಓಮಿನಿ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ ಸರ್, ಕಳಿಸಿದ್ವಿ.
ಮಾಡಲ್ ಎಷ್ಟು ಗಾಡಿ ಇದೆ?
ಎರಡು ಸಾವಿರದ ಹದಿಮೂರು.
ಎರಡು ಸಾವಿರದ ಮೂರು ಮಾಡಲು.
ಹ್ಞೂ.
ಓನರ್ ಎಷ್ಟಾಗಿದ್ರು ಗಾಡಿ?
ರನ್ ಆಗಿರೋದಾ?
ಓನರ್ ಓನರ್ ಎಷ್ಟಾಗಿದ್ದಾರೆ?
ಒಂದು ಹನ್ನೊಂದು ಓಡಿದೆ.
ಒಂದು ಹನ್ನೊಂದು ನೋಡಿದೆಯಾ?
ಒಂದು ಲಕ್ಷ, ಹಾಂ.
ಓನರ್ ಎಷ್ಟಾಗಿದ್ದಾರೆ ಗಾಡಿದು?
Third sir.
ಮೂರನೇ ಓನರಾ?
ಹ್ಞೂ.
ಗಾಡಿ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಎಲ್ಲ ರನ್ನಿಂಗ್ ಐತೆ.
ಹಾಂ, gas, C N.
C N G fitting ಇದೆಯಾ?
ಹಾಂ.
ಲೋನ್ ಆಯ್ತಾ ಗಾಡಿ ಮೇಲೆ ಏನಾರ?
ಇಲ್ಲ ಇಲ್ಲ, ಏನು ಲೋನ್ ಇಲ್ಲ.
ಲೋನ್ ಯಾವುದಿಲ್ಲ?
ಲೋನ್ ಏನಿಲ್ಲ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ ಎಲ್ಲ ಹೊಸವು ರೀ, ನಾಲ್ಕು.
ನಾಲ್ಕು ಅಷ್ಟೇ ಟೈರ್ ಹಾಕ್ಸಿದ್ದೀರ.
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ?
ಒಂದು ಹದಿನಾಲ್ಕು.
ಒಂದು ಹದಿನಾಲ್ಕು ಕೂಡ ಐತೆ.
ಹ್ಞೂ.
ಇಂಜಿನ್ ಕಂಡೀಷನ್ ಅಣ್ಣ?
ಎಲ್ಲ ಚೆನ್ನಾಗಿದೆ.
ಇಂಜಿನ್ ಚೆನ್ನಾಗಿದೆಯಾ?
ಹ್ಞೂ.
ಎಷ್ಟು ಕೊಡುತ್ತೆ ಇದು ಮೈಲೇಜ್ ಗಾಡಿ?
ಗ್ಯಾಸಿಗೆಲ್ಲ ಒಂದು ಹದಿನಾರರಿಂದ ಹದಿನೇಳು ಬರುತ್ತೆ.
ಹ್ಞೂ.
ಪೆಟ್ರೋಲಿಗಾದ್ರೆ ಒಂದು ಹದಿನೆಂಟು ಬರುತ್ತೆ.
ಸೀಟಿಂಗ್ ಎಷ್ಟು ಗಾಡಿ ಇದು?
Five seater.
Five seater ಗಾಡಿ.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಇಲ್ಲ ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಇಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ.
ಹ್ಞೂ.
ಡೆಂಟು ಕ್ರಚಸ್ಸು ಹತ್ರ ಏನಿಲ್ವಾ ಗಾಡಿ?
ಇಲ್ಲ, ಒಂದು ಸ್ವಲ್ಪ ಹಿಂದ್ಗಡೆ ಸ್ಕ್ರಾಚ್ ಇದೆ, ಅದು ಬಿಟ್ಟರೆ ಇನ್ಯಾವುದೂ ಇಲ್ಲ.
ಹ್ಞೂ. ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಹದಿಮೂರು.
ಹದಿಮೂರು ಮಾಡಲು.
ಹ್ಞೂ.
ಲೊಕೇಶನ್ ಎಲ್ಲೈತೆ ಗಾಡಿ?
ದಾವಣಗೆರೆ ತಾಲೂಕು, ಹೂವಿನಮಡು.
ದಾವಣಗೆರೆ ತಾಲೂಕು.
ಹೂವಿನಮಡು.
ಹೂವಿನ ಮೂಲತನ.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಎರಡು ಇಪ್ಪತ್ತೈದು.
ಎರಡು ಇಪ್ಪತ್ತೈದು.
ಹ್ಞೂ.
ಎರಡು ಸಾವಿರದ ಮೂರು ಮಾಡಲು. ಎರಡು ಇಪ್ಪತ್ತೈದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹ್ಞೂ. ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
ಒಂದು ಹತ್ತು ಹತ್ತು ಹದಿನೈದು ಸಾವಿರ ಬಿಡ್ತೀರಾ?
ಹ್ಞೂ, ಅಷ್ಟೇ.
ಒಂದು ಹತ್ತರಿಂದ ಹದಿನೈದು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ.
ಈಗ ಎರಡು ಇಪ್ಪತ್ತೈದು ಹೇಳ್ತಾ ಇದ್ದೀರಾ?
ಹ್ಞೂ, ಒಂದು ಎರಡು ಹತ್ತಕ್ಕೆ ಬಂದರೆ ಬಿಡ್ತೀವಿ.
ಒಂದು ಎರಡು ಹತ್ತು ಎರಡು ಹತ್ತು ಫೈನಲ್ಲಾ?
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು.
Thank you.
Thank.